Hi, hello, welcome back to my channel. ಇವತ್ತು ನಮ್ದು RCB ಮತ್ತು ಮುಂಬೈ ಇಂಡಿಯನ್ಸ್ ಮ್ಯಾಚ್ ಐತೆ. ಸೊ ಅದ್ರ ಬಗ್ಗೆ ಹೇಳೋಣ ಅಂತ ಬಂದೇನೆ. ಟೋಟಲ್ ನಮ್ದು ಮೂರು ಮ್ಯಾಚ್ ಆಗ್ಯಾವ ಆಲ್ರೆಡಿ. ಮೂರು ಮ್ಯಾಚ್ ಒಳಗೆ ಎರಡು ಗೆದ್ದಾರ. ಮೊನ್ನೆ ಗುಜರಾತ್ ಅವ್ರ ಜೋಡಿ ಸೋತೇವೆ. ಸೊ ಇವತ್ತಿನ ಮ್ಯಾಚ್ ಪಕ್ಕಾ ಗೆಲ್ಬೇಕು ನಾವು. ನಮ್ದು ಪಕ್ಕಾ ಗೆಲ್ಲಬೇಕು. ನಾವು ಇವತ್ತೇನಾರು ಟಾಸ್ ಏನಾರು ಗೆದ್ವಿ ಅಂತಂದ್ರೆ ಬ್ಯಾಟಿಂಗ್ ಮಾಡೋದು ಭಾಳ ಬೆಟ್ರ್. ಯಾಕಂದ್ರೆ ವಾಂಖೆಡೆ ಸ್ಟೇಡಿಯಂ ಒಳಗೆ ಐತಿ, ಮುಂಬೈ ಒಳಗೆ ಐತಿ ಮ್ಯಾಚ್ ಇವತ್ತು. ಸೊ ಅದು ಬ್ಯಾಟಿಂಗ್ ಪಿಚ್ಚು ಐತಿ ಮತ್ತು ಫೀಲ್ಡಿಂಗ್ ಪಿಚ್ಚು ಐತಿ, ಈ ಟೈಪ್ ಐತಿ. ಸೊ ಅಂದರೂ ನಾವು ಬ್ಯಾಟಿಂಗ್ ಮಾಡೋದ್ರ ಚಲೋ ಐತಿ. ಬ್ಯಾಟಿಂಗ್ ಮಾಡಿದ ಅಂತಂದ್ರೆ ಏನಂದ್ರೆ ಬರೋಬ್ಬರ 200ರಿಂದ 220 ಮಟ್ಟ ರನ್ ರನ್ ಮಾಡ್ಬೇಕು ಬ್ಯಾಟಿಂಗ್ ಆತಂದ್ರೆ. ಯಾಕಂದ್ರೆ ಈಗಂತೂ 200 ಹೊಡಿಯೋದು ಭಾಳ ದೊಡ್ಡದಲ್ಲ. ಈಗಿಂದ ಮೊದಲು 160, 170 ಅಂದ್ರೆ ಭಾಳ ಆಕೈತೆ. ಸೊ ದೊಡ್ಡ ಸ್ಕೋರ್ ಅಂತಿದ್ರು. <clears throat> ಈಗಂತೂ 200 ಯಾರು ಬೇಕಾದ್ರೂ ಹೊಡಿತಾರೆ. 200 ಆತು, 220 ಹೊಡೆದಂದಷ್ಟು ಸ್ಕೋರ್ ಚಲೋ ಈಗ ಮಾಡಿದ್ವಿ ಅಂತಂದ್ರೆ ಆಮೇಲೆ ಬಾಲಿಂಗ್ ಅಟ್ಯಾಕ್ ಎಲ್ಲ ಮಾಡೋಕ್ಕೆಲ್ಲ ಚಲೋ ಆಕೈತೆ ನಮ್ಗೆ. ಯಾಕಂದ್ರೆ ಮೇನ್ ಬ್ಯಾಟಿಂಗ್ ಬಿದ್ದಾಗ, ಬ್ಯಾಟಿಂಗ್ ಇದ್ದಾಗ ನಮ್ದು ರನ್ ರೇಟ್ ನಾವು ಎಷ್ಟು ಅವ್ರಿಗೆ ಟಾರ್ಗೆಟ್ ಕೊಡ್ತೀವಿ ಅದು ಭಾಳ ಇಂಪಾರ್ಟೆಂಟ್ ಆಕೈತಿ. ಅದಕ್ಕೆ ಒಂದು 200ರಿಂದ 220ರ ಮಟ್ಟ ಹೊಡೆದಂದ್ರೆ ಭಾಳ ಭಾಳ ಚಲೋ. ಓವರಿಗೆ ಏನಿಲ್ಲ ಅಂದ್ರು ಒಂದು ಓವರಿಗೆ 10 ರನ್ ಹಿಡ್ಕೊಂತಿದ್ರು, 20 ಓವರಿಗೆ 200 ರನ್ ಆತು. ಸೊ ಅಲ್ಲಿ ಎಕ್ಸ್ಟ್ರಾಸ್ ಬಂದ್ಬಿಟ್ಟು ಒಂದು ಎರಡು ಮೂರು ಬೈಸ್, ವೈಡ್, ನೋ ಬಾಲ್ ಇವೆಲ್ಲ ಬಂದೇ ಬರ್ತಾವೆ. ಇವೆಲ್ಲ ಹಿಡಿದ್ರೆ ಒಂದು ಆಗ್ತೈತಿ. ಅದಕ್ಕೆ ಏನು ಹೇಳ್ತೀನಿ, RCB ಅವರು ಒಂದು ಓವರಿಗೆ ಹೆಂಗಾದ್ರೂ ಮಾಡಿ 10 ರನ್ ಹೊಡೆದ್ರಂದ್ರೆ ಪಕ್ಕ ನಾವು 200ರಿಂದ 220 ಮಟ್ಟ ಹೋಗ್ತೇವೆ ಆಕೈತಿ. ಬೌಲಿಂಗ್ ಅಟ್ಯಾಕ್ ಅಂತೂ ನಿಮ್ಗೆ ಗೊತ್ತೈತಿ ಏನಾಯ್ತು ಅಂತೇಳಿ. ಬ್ಯಾಟಿಂಗ್ ಒಳಗೆ ನಮ್ದು ಇರೋದು ಮೇನ್ ಇರೋದು ಬ್ಯಾಟಿಂಗ್. ಆ್ಯಕ್ಚುಲಿ ಲಾಸ್ಟ್ ಟೈಮ್ಕ್ಕಿಂತನೂ ಲಾಸ್ಟ್ ಟೈಮ್ ಏನೋ ಸ್ವಲ್ಪ ನಾವು ಅಲ್ಲೇ ಇದ್ರೊಳಗೆ ಹೋದ್ವಿ, ಬೌಲಿಂಗ್ ಅಟ್ಯಾಕ್ ಒಳಗೆ ಸ್ವಲ್ಪ ಫೇಲ್ ಆತಂದು. ಸೊ ಈ ಸರಿ ಅಂತೂ ಬೌಲಿಂಗ್ ಅಟ್ಯಾಕ್ ಭಾಳ ಅಂದ್ರೆ ಭಾಳ ಚಲೋ ಮಾಡ್ಬೇಕು ನಾವು. ಫಸ್ಟ್ ಏನು ಪವರ್ ಪ್ಲೇ ಇರ್ತೈತಲ್ಲ, ಆ ಪವರ್ ಪ್ಲೇ ಒಳಗೆ ಚಲೋ ತಂಗ ಬೌಲಿಂಗ್ ಮಾಡಿಬಿಟ್ರು ಅಂತಂದ್ರೆ ಅದೇನು 6 ಓವರ್ ಪವರ್ ಪ್ಲೇ ಇರ್ತೈತಲ್ಲ, ಆ ಪವರ್ ಪ್ಲೇ ಒಳಗೆ ಸ್ವಲ್ಪ ನಾವು ಭಾಳಷ್ಟು ಎಫರ್ಟ್ ಹಾಕ್ಬಿಟ್ವಿ ಅಂತಂದ್ರೆ ಅಲ್ಲಿ 6 ಓವರಿಂದ ಏನೈತಲ್ಲ ರನ್ ರೇಟ್ ಭಾಳ ಡೌನ್ ಆಗ್ಬಿಡ್ತೈತಿ. ಎಲ್ಲರೂ ಏನಾಗ್ತಾರೆ, ಏನು ಮಾಡ್ತಾರೆ ಅಂತ ಪವರ್ ಪ್ಲೇ ಒಳಗೆ ರನ್ ರೇಟ್ ಜಾಸ್ತಿ ಮಾಡ್ಕೊಳ್ತಾರೆ, ರನ್ ರೇಟ್ ಜಾಸ್ತಿ ಮಾಡ್ಕೊಳ್ತಾರೆ. ಆ ಪವರ್ ಪ್ಲೇ ಏನೈತಲ್ಲ 6 ಓವರ್ ಕಟ್ ಮಾಡಿಬಿಟ್ಟು ಅಂತಂದ್ರೆ ಇನ್ನು 14 ಓವರ್ ನಾವು ಹೆಂಗಾದ್ರೂ ಮಾಡಿ ಆಡಿಸ್ಬೋದು ಅವ್ರಿಗೆ. ಅದಕ್ಕೆ RCB ಅವ್ರು ಇವತ್ತು ಮ್ಯಾಚ್ ಏನಾಕೈತಿ ಅಂತ ಎಲ್ಲರೂ ಅದು ಕಾಯಂಗೆ ಕುಂತಾರೆ, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತೇಳಿ. ನಾವಂತೂ RCB ಫ್ಯಾನ್ಸಿಗೆ ಎಲ್ಲರೂ ವೇಟ್ ಮಾಡತ್ತೀವಿ ಇವತ್ತು ಗೆದ್ದೇ ಗೆಲ್ಬೇಕಂತಂತೇಳಿ. ಯಾಕಂತಂದ್ರೆ ನಾವು ಈಗ ಸ್ಕೋರ್ ಕಾರ್ಡ್ ಇದ್ರ ಪ್ರಕಾರ ನೋಡಿದ್ರೆ, ಸ್ಕೋರ್ ಕಾರ್ಡ್ ಪ್ರಕಾರ ಮಾಡಿ ನೋಡಿದರೆ ನಾವು ಎರಡನೇ ರ್ಯಾಂಕ್ ಒಳಗದೇವೆ. ಮತ್ತು ಈಗ ಮೊದಲನೇ ಸ್ಥಾನಕ್ಕೂ ನಾವು ಬರ್ಬೇಕು. ಯಾಕೆ ಎಲ್ಲರದು ಆಗ್ಯಾವ ಮೂರು ಮೂರು ಮ್ಯಾಚ್ ಎಲ್ಲ ಅಂತೇಳಿ. ಸೊ ಈಗ ಸ್ಟ್ರಾಂಗ್ ಟೀಮೆಲ್ಲ ಇದಾಗ್ತಾವೆ, ಲೋ ಆಗ್ತಾವೆ. ಸ್ಟ್ರಾಂಗ್ ಇದ್ದು ಲೋ ಆಗ್ತಾವೆ, ಲೋ ಇದ್ದು ಸ್ಟ್ರಾಂಗ್ ಆಗ್ತಾವೆ. ಹೀಗಾಗಿ ನಾವು ಪಕ್ಕಾ ಈ ಮ್ಯಾಚ್ ಗೆದ್ದೇ ಗೆಲ್ಬೇಕು ಇವ್ರ ಜೋಡಿ, ಮುಂಬೈದವ್ರ ಜೋಡಿ.
RCBದವ್ರ ಓಪ್ನಿಂಗ್ ಏನೈತಲ್ಲ, ಓಪ್ನಿಂಗ್ ಸೆಟ್ ಎಲ್ಲ ಚಲೋ ಐತಿ. ಬಟ್ ಓಪ್ನಿಂಗ್ ಅಂತೂ ಭಾಳ ಮಜಾ ಆಡ್ಬೇಕು. ನಮ್ಮ ದೇವದತ್ ಪಡಿಕ್ಕಲ್ ಅಂತೂ ಈ ಸರಿ ಅಂತೂ ಸ್ಕೋರ್ ಡೌನ್ ಐತಿ. ಈ ಸಲ ಆದರೂ ಒಂದು ಚಲೋ ಆಟ ಆಡ್ಬೇಕು. ಫಾರ್ಮ್ ಒಳಗೆ ಬರ್ಬೇಕು, ವಿರಾಟ್ ಕೊಹ್ಲಿ ಅವ್ರ ಫಾರ್ಮ್ ಬರ್ಬೇಕು. ಮತ್ತು ರಜತ್ ಪಾಟಿದಾರ್ ಅಂತೂ ಫಾರ್ಮಿಗೆ ಬರ್ಬೇಕು. ಸೊ ಇವರೆಲ್ಲರೂ ಫಾರ್ಮ್ ಚಲೋ ಆಡತ್ತಾರೆ. ಮಿಡಲ್ ಆರ್ಡರ್ಸ್ ಸ್ವಲ್ಪ ಚಲೋ ಆಡಿಬಿಟ್ರೆ ಅಂತಂದ್ರೆ ರನ್ ರೇಟ್ ನಮ್ಮದು ಚಲೋ ಬರ್ತೈತಿ. ಅದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ನಮ್ಮದು ಈ ಮೇನ್ ಇದು ರನ್ ರೇಟ್. ನಮ್ಮದು ಬ್ಯಾಟಿಂಗ್ ಒಳಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನಂಗಿಲ್ಲ, ಐತಿ. ಬಟ್ ಇವ್ರ ಜೋಡಿ ಅಂತೂ ರನ್ ರೇಟ್ ಮೇನ್ ಇಂಪಾರ್ಟೆಂಟ್. 200ರಿಂದ 220 ಮಟ್ಟ ರನ್ ಹೊಡೆದಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಆಮೇಲೆ ಬಾಲಿಂಗ್ ಅಟ್ಯಾಕ್ ಅಂತೂ ಮಾಡ್ಬೋದು ನಾವು, ಹೆಂಗಾರ ಹೆಂಗಾರ ಮಾಡ್ಬೋದು. ಬಾಲಿಂಗ್ ಅಟ್ಯಾಕ್ ಒಳಗಂತೂ ಮೇನ್ ಏನು ಪವರ್ ಪ್ಲೇ ಐತಲ್ಲ, ಪವರ್ ಪ್ಲೇ ಒಳಗೆ ಚಲೋ ಆಡಿಸ್ಬಿಟ್ಟೆ ಅಂತಂದ್ರೆ ಆಮೇಲೆ ಇನ್ನು 14 ಓವರ್ ಆರಾಮ ಹಾಕ್ಬೋದು ನಾವು, ಆರಾಮಾಗಿ ಹಾಕ್ಬೋದು. ಇಷ್ಟೇ ನಾನಂತೂ ಹೇಳ್ಬೇಕಾಗಿದ್ದು. ಸೊ ನಮ್ದು RCB first ಏನಾಗಿ ಟಾಸ್ ಗೆದ್ದೆ ಬ್ಯಾಟಿಂಗ್ ಮಾಡತ್ತೆ ಅಂತಂದ್ರೆ ನಮ್ದು 200ರಿಂದ 220ರ ಮಟ್ಟ ರನ್ ರೇಟ್ ಟಾರ್ಗೆಟ್ ಐತೆ ಅಂತಂದ್ರೆ ಪಕ್ಕ ನಾವು ಈ ಸರಿ ಇವತ್ತಿನ ಮ್ಯಾಚನ್ನ ಪಕ್ಕ ಗೆದ್ದೇ ಗೆಲ್ತೀವಿ. ಸೊ ಅಂದರೂ ಫೀಲ್ಡಿಂಗ್ ಅಕಸ್ಮಾತ್ ನಮ್ದು ಫೀಲ್ಡಿಂಗ್ ಬಿದ್ದರೂ ಏನು ಪರವಾಗಿಲ್ಲ, ಏನಿಲ್ಲ, ನಡಿತೈತೆ. ನಾವು ಟಾಸ್ ಸೋತ್ರೂ ನಡಿತೈತೆ, ಆ ಥರ ಏನು ಪರವಾಗಿಲ್ಲ. ಬಟ್ ಬ್ಯಾಟಿಂಗ್ ಬಿದ್ದರೆ ಮಾತ್ರ ನಾನು ಹೇಳತ್ತೀನಿ. ಟಾಸ್ ಬಿದ್ರಂತೂ ಅವ್ರಿಗೆ ಎಷ್ಟು ಅಂತಂದ್ರೆ ಮಿನಿಮಮ್ 150, ಲಾಸ್ಟ್ 150 ಒಳಗೆ ಅವ್ರನ್ನ ಆಲ್ ಔಟರ ಮಾಡಾಗಲಿ, ಒಟ್ಟು ಒಂದು 20 ಓವರ್ಸಿಗೆ 150 ಮಟ್ಟ ಒಟ್ಟು ಟಾರ್ಗೆಟ್ ಅವ್ರಿಗೆ ಕೊಟ್ಟರೆ ಸಾಕು ನಮಗೆ. ಅವ್ರು ಅಷ್ಟು ಆಡ್ಸಿದ್ರೆ ಸಾಕು. ಆಮೇಲೆ ಬ್ಯಾಟಿಂಗ್ ಅಂತೂ ಚೇಸಿಂಗ್ ಅಂತೂ ನಾವು ಮಾಡೇ ಮಾಡ್ತೇವೆ. ಚೇಸಿಂಗ್ ಅಂತೂ ನಮ್ದೇನು ಪ್ರಾಬ್ಲಮ್ ಇಲ್ಲ. ಚೇಸಿಂಗ್ ಅಂತೂ ಪ್ರಾಬ್ಲಮ್ ಅಂತೂ ಯಾರ ಕಡೆಯಿಂದ ಇಲ್ಲ. ಒಬ್ಬರ ಸ್ವಲ್ಪ ಚಲೋ ಆಡಿಬಿಟ್ರೆ ಅದು ಅವರು ಪವರ್ ಪ್ಲೇ ಒಳಗೆ ಚಲೋ ಆಡಿಬಿಟ್ರೆ ಅಂತಂದರೆ ಒಂದು ಮೇನ್ ಒಂದು 6 ಓವರ್ ಒಳಗೂ ಅವರು ಹೊಡೆದ್ರಂದ್ರೆ ಒಂದು 6 ಓವರಿಗೆ 60 ಓವರಿಗೆ 10 ರನ್ ಹೊಡ್ಕೊಂತ ಹೋದ್ರು ಆರಾಮ್ ಚೇಸಿಂಗ್ ಮಾಡ್ಬೋದು. ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಆಮೇಲೆ ಫೀಲ್ಡಿಂಗ್ ಬಂದುಬಿಟ್ಟು ಫೀಲ್ಡಿಂಗ್ ಪ್ರತಿಯೊಂದು ಬಾಲು ಭಾಳ ಇಂಪಾರ್ಟೆಂಟ್ ಆಕೈತಿ. ಪ್ರತಿಯೊಂದು ರನ್ನು, ಒಂದೊಂದು ರನ್ನು ಒಂದೊಂದು ಎಷ್ಟು ಕಾಪಾಡ್ತೀವಲ್ಲ ಅಷ್ಟು ಭಾಳ ಇಂಪಾರ್ಟೆಂಟ್ ಆಕೈತಿ. ಏನಪ್ಪ ಇನ್ನೊಂದು ಇದ್ರೊಳಗೆ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಕ್ಯಾಚಸ್ ಯಾವುದು ಡ್ರಾಪ್ ಮಾಡಬಾರ್ದು. ಕ್ಯಾಚ್ ಮಿಸ್ ಮಾಡಿದ್ರೆ ಒಂದು ಲೈಫ್ ಕೊಟ್ಟಂಗೆ ಆಕೈತಿ. ಸೊ ಹಿಂಗೆ "Catches is the win the matches" ಅಂತ ಹೇಳ್ಯಾರ. ಸೊ ಯಾವುದು ಕ್ಯಾಚ್ ಡ್ರಾಪ್ ಮಾಡೋಕೆ ಹೋಗ್ಬಾರ್ದು. ಎಲ್ಲಕ್ಕೆ ಯಾವುದೇ ಕ್ಯಾಚ್ ಇರಲಿ ಹಿಡಿಬೇಕಾಕೈತಿ. ಒಂದು ಲೈಫ್ ಕೊಡಕ್ಕೆ ಹೋಗ್ಬಾರ್ದು ಯಾವಾಗಲೂ ಆ್ಯಕ್ಚುಲಿ. ಯಾಕಂತಂದ್ರೆ ಮತ್ತು ಇವತ್ತು ನಾವು RCB fans ಎಲ್ಲರೂ ಭಾಳ ವೇಟ್ ಮಾಡತ್ತೀವಿ, ಈ ಮ್ಯಾಚ್ ಯಾವಾಗ ಚಾಲು ಆಕೈತೆ ಅಂತೇಳಿ. ಬಟ್ ನಾವು ಪಕ್ಕ ಇವತ್ತಿನ ಮ್ಯಾಚ್ ಗೆದ್ದೇ ಗೆಲ್ಬೇಕು. ಯಾಕಂದ್ರೆ ಮತ್ತು ಫುಲ್ ಫಾರ್ಮ್ ಮತ್ತೆ ಬರ್ಬೇಕು ನಾವು. ಇದನ್ನೇ ಹೇಳಾಕತ್ತೀನಿ ನಾನು, ಇದನ್ನೇ ಹೇಳಾಕ್ಬೇಕಂತ ಇಷ್ಟ ಹೇಳ್ಬೇಕು ಅನ್ಸುತ್ತೆ ಇವತ್ತಿನ ಮ್ಯಾಚಿನ ಬಗ್ಗೆ. ನಮ್ದು ಒಂದು ರನ್ ರೇಟ್ ಒಂದು ಚಲೋ ಇರ್ಬೇಕು. ಮೇನ್ ಇರೋದು ರನ್ ರೇಟ್. ಬ್ಯಾಟಿಂಗ್ ಬಿತ್ತಂತಪ್ಪ ಅಂತಂದ್ರೆ, ನಾವು ಟಾಸ್ ಏನಾಗೈತೆ ಅಂದ್ರೆ ರನ್ ರೇಟ್ ಮೇನ್. ಆಮೇಲೆ ಫೀಲ್ಡಿಂಗ್ ಬಿತ್ತಪ್ಪ, ಟಾಸ್ ಸೋತಿಪ್ಪ ಅಂತಂದ್ರೆ 150 ಒಳಗೆ ಅವ್ರು ಆಲ್ಔಟ್ ಮಾಡ್ಬೇಕು. ಹೆಂಗಾದ್ರು ಮಾಡಿ 150 ರನ್ ಅಷ್ಟೇ ಅವ್ರಿಗೆ ಕೊಡಬೇಕಾಗಿದ್ದು ನಾವು. ಅಷ್ಟರೊಳಗಾದ್ರೆ ನಾವು ಪಕ್ಕಾ ಈ ಮ್ಯಾಚ್ ಗೆದ್ದೇ ಗೆಲ್ತೇವೆ. ಇಷ್ಟೇ ಹೇಳ್ಬೇಕಾಗಿತ್ತು.